ದೇವ್ರು ಎಲ್ಲಾ ಕೊಟ್ಟಾನ, ಹೌದಲ್ಲ? ನಾವ್ ಯಾಕೆ ಸಾಧನೆ ಮಾಡಬಾರದು? ಇರ್ಲಿ, ಒಬ್ಬೊಬ್ರಿಗೆ ಒಂದೊಂದು ಕೌಶಲ್ಯ, ಒಬ್ಬೊಬ್ರಿಗೆ ಒಂದೊಂದು ಸ್ಕಿಲ್, ಒಬ್ಬೊಬ್ರಿಗೆ ಒಂದು ಶಕ್ತಿ ಇರುತ್ತೆ. ಆ ಶಕ್ತಿಯನ್ನ ಯುಕ್ತಿಯನ್ನಾಗಿ ಬಳಸ್ಕೊಳ್ಳೋದು, ಕಂಪೇರ್ ಮಾಡ್ಕೊಳ್ಳೋದು ಬಹಳ ದುರಂತ ಅದು. ಅವ ನನ್ನಂಗಿಲ್ಲ ನೋಡು, ಇವ್ರು ನನ್ನಂಗಿಲ್ಲ ನೋಡು, ಅವ್ರಂಗ ನಾ ಇಲ್ಲ ನೋಡು, ತೊಗೊಂಡು ಏನ್ ಮಾಡವನಿ? You are great person. ಈ ಭೂಮಿ ಮೇಲೆ ನಿನ್ನಂಗೆ ಯಾರೂ ಇಲ್ಲ, ಈ ಜಗತ್ತಿನಾಗ ನನ್ನಂಗೆ ಯಾರೂ ಇಲ್ಲ. ನಾ ಏನ್ ಅನ್ಬೇಕು ಅಂದ್ರೆ ನಾನೇ ಒಂದು ಬ್ರ್ಯಾಂಡ್, ನಾನೇ ಒಂದು ಶಕ್ತಿ, ನನ್ನಲ್ಲಿ ಒಂದು ಅಗಾಧವಾದ ಅಗಾಧವಾದ ಶಕ್ತಿ ಇದೆ ಅಂತ ನಮ್ಗೆ ನಾವು ಪ್ರೀತ ಬರೀ ಅಳತಿರ್ತಾವ. ನಾ ಹಂಗದಿನಿ, ನಾ ಹಿಂಗದಿನಿ, ನನ್ನ ಹಣೆ ಬರ ಸರಿ ಇಲ್ಲ, ನನ್ ಟೈಮ್ ಸುಮಾರಾದ, ನಾ ಅಲ್ಲಿ ಹೋಗಿದ್ರು ಹಂಗ ಮಾಡ್ತಿದ್ದೆ ಸಾಧನೆ.
ತಮಗೆ ಇಂಟ್ರೆಸ್ಟ್ ಅನಿಸಿತ್ತು ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ.
ಇಲ್ಲಿ ಎದಿ ಮಾಡು ಮರಯ. ಕೊಟ್ಟ ಕುದುರೆಯನ್ನು ಏರದಾತ ವೀರನೂ ಅಲ್ಲ, ಶೂರನೂ ಅಲ್ಲ ಅಂತ.
ಜೈ ವಿಶ್ವಕರ್ಮ. ನಮ್ ಯಾದಗಿರಿ ಶಿವಪ್ಪನ ಕತ್ತಿ ಅಂತದ ಗೊತ್ತಾ? ಪಿ ಯು ಸಿ ಮುಗಿಯುವವರೆಗೂ ಅವ್ನ್ ಬೈದಾರ, ಅವ್ನು ಉಡಾಳ, ಇಂಥ ಉಡಾಳ ಮಗ, ಎಂತ ಉಡಾಳದನ ಅಂತೇಳಿ. ಅವ್ರ ಮಾವ ನಂಬಿಲ್ಲ. ಮನೆ ತಂದೆ ತಾಯಿಗಳು ಬ್ಯಾಸರ, ಇವ್ನು ನಾಟಕ ಮಾಡ್ಯಾನ, ನಾಟಕ ಕಟ್ಟಿ ಮ್ಯಾಗ ಕೂತಾಗ ಎಲ್ಲರೂ P S I P S I ಅಂದಾರ. ನಾ ಯಾಕೆ ಪಿ ಎಸ್ ಐ ಆಗ್ಬಾರ್ದು ಅಂತೇಳಿ ಸಾಲ ಮಾಡಿ ಧಾರವಾಡಕ್ಕೆ ಬಂದು ಪೊಲೀಸ್ ಆದ್ನಲ್ಲ, ಸಾಕಲ್ಲ, ಅದೊಂದು ಸಾಧನೆ ರೀ. ಹಳ್ಳಿಗಳದ ಪೊಲೀಸ್ ಒಂದು ಸಾಮಾನ್ಯ ಏನು? ಮುಂದ ಆತ ನಾವು ಎರಡೆರಡು ಪೊಲೀಸ್ ಡಿ ಆರ್ ಆಯ್ತಂತ, ಸಿವಿಲ್ ಆಯ್ತಂತ. ಬರೀ ಒಟ್ಟು ಕೂಡಿ ಒಂದು ಒಂಬತ್ತು ತಿಂಗಳದಾಗ, ಒಂಬತ್ತು ಹತ್ತು ತಿಂಗಳಾಯ್ತು ಓದಾಕ, ಒಂದಾರು ಒಂದ್ ವರ್ಷ ಆಗಿರ್ಬೇಕು. ಹ್ಮ್ ಅದಕ್ಕೆ ಜೀವನದಲ್ಲಿ ಅಸಾಧ್ಯ ಎಂಬುದು ಹುಚ್ಚರ ಡಿಕ್ಷನರಿ ಇಲ್ಲ. ಯಾರು ಪ್ರಯತ್ನಗಳನ್ನ ಮಾಡ್ತಾರೋ ಅವರು ಒಂದಿನ ತಮ್ಮ ಹಂತವನ್ನ ಮುಟ್ಟೆ ಮುಟ್ತಾರೆ ಅಂತ. ಅವ್ರ ಮನೆ ನೌಕರಿ ಆತದ ಇಲ್ರಿ ಅಪ್ಪ ನಮ್ದು ಅಂತ ಹೇಳೋರು ಅವು ಭಯಂಕರ ನಮ್ಮ ಮ್ಯಾಗ. ನೀವೇ ನಮ್ಮ ಮನೆ ಗುರುಗಳ, ದೇವರಪ್ಪ ಗುರುಗಳಂತ ಒಂದ್ ಸವನ ಒಂದ್ ಎರಡ್ನೂರು ರೊಟ್ಟಿ, ಶೇಂಗಾದಿಂಡಿ, ಆ ತುಪ್ಪ, ಯಾರ ಒಂದ್ ಅರ್ಧಕ್ಕೆ ಒಂದ್ ಕೆಜಿ ತುಪ್ಪ ಕಳ್ಸ ಹೆಣ್ಮಗಳು. ಅಟ್ ನಮ್ ಮ್ಯಾಗ ಭಕ್ತಿ ಒಂದು. ನೀವ್ ಆ ಜಳ ತೆಗಿತೀರಿ ಹೊಸ ಮಂದಿ ಕೂಡ. ದಿನಕ್ಕೆ ಹತ್ತು ಹನ್ನೆರಡು ತಾಸು ಹೋದ್ರಿ ನೀವು ನೌಕರಿ ಅಟ್ ಸಣ್ಣ ಸಣ್ಣ ಆಗಂಗಿಲ್ಲ, ನೆನ್ಪಿಡ್ರಿ ನೀವು. ನನ್ನ ಕ್ಲಾಸ್ ಕೇಳೋದು ಕೇಳೋದು ಉಳಿದ ಟೈಮ್ ಓದೋದೇ ಓದೋದೆ, ಇಲ್ಲಾಂದ್ರ ಗಪ್ಪನ ಮುಕ್ಕೊಂಡ್ಬಿಡೋದು ಒಂದ್ ಎರಡ್ ತಾಸು, ಮತ್ ಕೂತ್ ಓದೋದು. ಓದಿ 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 ಮನನ ಆಗ್ಬೇಕು ನೀವು. ನೀವೇನ್ ಹೇಳಕತ್ತೀವಿ ಅಂತ ಚಾಪ್ಟರ್ ಓದೋದು ಪರ್ಫೆಕ್ಟ್ ಆಗೋದು. ಅದಕ್ಕೆ ಜೀವನದಲ್ಲಿ ನಮ್ ಕಡೆ ಏನೋ ಆಗಲ್ಲ ಅಂತಲ್ಲ, ಎಲ್ಲವೂ ಕೂಡ ಸಾಧನೆ ಮಾಡ್ಲಕ್ಕ ಸಾಧ್ಯ ಇದೆ ಅಂತ. ಯಾರು ನಮ್ಮ ಯಾರೋ ಇವ್ರು ಹೇಳಿದ್ರಲ್ಲ ಸರ್, ನಾವು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅದೀವಿ ಅಂತ, ಹ್ಮ್ ಅಂತವ್ರಿಗೆ ಇಂಥ ಮಾತುಗಳು. ಓಕೆ, ಇದೊಂದಿಷ್ಟು ಹೇಳ್ಬಿಡ್ತೇನೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ, ಅದಕ್ಕೆ ನಿಮ್ ಜೊತೆ ನಾವು ಮಾತಾಡೋಕ್ ಕುಂದ್ರಂಗಿಲ್ಲ, ಮಾತಾಡಿದ ಒಂದು ಇಂಥವೆಲ್ಲ ಸ್ಟೋರಿ ಹೇಳ್ಕೋತ ಕೂತ್ ಬಿಡ್ತೇನೆ. ನನ್ನ ಮೆಂಟಲ್ ಎಬಿಲಿಟಿ ವೀಕ್ ಆದ್ರಿ, ನನ್ನ ಸೈನ್ಸ್ ವೀಕ್ ಆದ್ರಿ, ನನ್ನ ಇಂಗ್ಲಿಷ್ ವೀಕ್ ಆದ್ರಿ, ನೋ ಎಕ್ಸ್ಕ್ಯೂಸ್. ಸಾಧನೆ ಅಂದ್ರೆ ಸಾಧನೆ. ನಂದು ಮಾರ್ನಿಂಗ್ ಡ್ಯೂಟಿ ಇರ್ತದ್ರಿ, ಈವ್ನಿಂಗ್ ಡ್ಯೂಟಿ ಇರ್ತದ್ರಿ.
No excuse. ಹೊಡಿಬೇಕಂದ್ರೆ ಹೊಡಿಬೇಕು, ಗೋಲ್ ರೀಚ್ ಆಗ್ಬೇಕಂದ್ರೆ ಆಗ್ಬೇಕು. ನಮ್ಮ ಸೈಕಾಲಜಿಲಿ ಏನಂತ ಕರೀತಾರ ಅಂದ್ರೆ ಅವ್ರಿಗೆ ರಕ್ಷಣಾ ತಂತ್ರಗಳು ಅಂತ ಕರೀತಾರೆ. ರಕ್ಷಣಾ ತಂತ್ರಗಳು. ಅವ್ರು ಸರಿ ಇಲ್ರಿ, ಇವ್ರು ಸರಿ ಇಲ್ರಿ, ಅವ್ರ ಹಂಗ್ರಿ, ಇವ್ರ ಹಿಂಗ್ರಿ. ನಮ್ಮ ಬದುಕನ್ನು ಕಟ್ಟಿಕೊಳ್ಳೋರು ನಾವುಗಳೇ. ನಮ್ಮ ಬದುಕಿನ ನಿಜವಾದ ಶಿಲ್ಪಿಗಳು ಯಾರಂದ್ರೆ ನಾವುಗಳೇ. ಅದಕ್ಕ ಅವೆಲ್ಲವುಗಳನ್ನ ಭೇದಿಸಿ ನಾವು ಸಾಧನೆ ಮಾಡಿದಾಗ ಮಾತ್ರ ಒಂದು ಹಂತಕ್ಕೆ ಹೋಗ್ಲಕ್ ಸಾಧ್ಯ ಇದೆ. ಯಾರು ಮನಸ್ಸಿಗೆ ಹಚ್ಕೋಬೇಡ್ರಿ, ಓದ್ರ ಚೆನ್ನಾಗಿ. ಮನುಷ್ಯನಿಗೆ ಎಲ್ಲರಿಗೆ, ನಿಮ್ಮ ಒಬ್ರಿಗೆ ಅಲ್ಲ ಎಲ್ಲರಿಗೂ ಬೇಸರ ಅನಿಸ್ತದ, ಹ್ಮ್ ಎಲ್ಲರಿಗೂ ಬೇಜಾರ್ ಅನಿಸ್ತದ, ತ್ರಾಸ ಅನಿಸ್ತದ, ಓದೋದಾಗಲ್ಲ, ಕಷ್ಟ ಅನಿಸ್ತದ, ಏನಪ್ಪ ಜೀವನ ಅನಿಸ್ತದೆ. ಆದ್ರ ಅವೆಲ್ಲವುಗಳನ್ನ ಮೆಟ್ಟಿ ನಿಂತಿ ಅರವತ್ತು ಎಪ್ಪತ್ತು ಎಂಬತ್ತು ವರ್ಷ ನೂರು ವರ್ಷ ಬದುಕ್ತೀವಿ ಅಂದ್ರೆ ಆ ನೂರು ವರ್ಷಗಳು ಕೂಡ ನಮ್ಮ ಜೀವನ ಆದರ್ಶಮಯವಾಗಿರುವಂತ ಜೀವನ ಆಗಬೇಕು ಅನ್ನುವಂತ ಮಾತನ್ನು ಹೇಳ್ತೀನಿ.
ಗುರುಗಳು ಯಾವತ್ತು ನಮಸ್ಕಾರಗಳು ಅಂತ ಕರಿಬಾರದು.
ಇವತ್ತಿನ ಕ್ಲಾಸಿಗೆ ನಾನು ಮುಕ್ತಾಯವನ್ನ ಘೋಷಣೆ ಮಾಡ್ತಾ ಇದ್ದೇನೆ.
ಏನಂತ ಸುಮ್ಮನೆ ಬಂತು ಆಂಜನೇಯ ಗುರುಗಳನ್ನ ಅವರು ಆ ಏನು ದೇಹದ ಅನುಸಾರವಾಗಿ ಅವರಿಗೆ ಆಮ್ ಜಿಂಕೆ ಅನ್ನೋದು, ಡುಮ್ಮ ಅನ್ನೋದು, ಆ ತರ ಯಾವ ಗುರುಗಳನ್ನು ಕರಿಬಾರದು.
ಮತ್ತೆ ನಮ್ಮ ನಿಮ್ಮ ಭೇಟಿ.
ನಿಮ್ ದೇವ್ರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಮುಂದಿನ ವರ್ಷದಾಗ ನಿಮ್ ಗೌರ್ಮೆಂಟ್ ಜಾಬ್ ಆಗ್ಲಿ, ನಿಮ್ ವರ್ತ್ ಮುಂದಿನ ವರ್ಷ ಡಿಗ್ರಿ ಮ್ಯಾಗ ಒಂದ್ ಯಾವ್ದಾದ್ರು ದೊಡ್ಡ ಜಾಬ್ ಆಗ್ಲಿ, ಒಳ್ಳೇದಾಗ್ಲಿ. ನಿಮ್ಮ ಅಕೌಂಟ್ ತುಂಬಾ ಒಳ್ಳೆ ಒಳ್ಳೆ ಪೇಮೆಂಟ್ ಬರ್ಲಿ. ನಿಮ್ ನಿಮ್ ಕಡೆ ಎ ಟಿ ಎಮ್ the ಯಾವಾಗ ಎ ಟಿ ಎಂ ಹಾಕಿದ್ರು ರೊಕ್ಕ ಇಲ್ಲ ಅನ್ನಂಗಿಲ್ಲ. ಯಾವಾಗ್ಲೂ ನಿಮ್ದು ಹೆಂಗಪ್ಪ ಅಂತಂದ್ರ ಹ್ಮ್, ಕಾಮಧೇನು ಕಲ್ಪವೃಕ್ಷದಂಗ ನೀವೆಲ್ಲ ಬೆಳೀರಿ ಅಂತ ಹೇಳಿ ನಿಮ್ಮೆಲ್ಲ ಮತ್ತು ನಮ್ಮ ಗುರುಗಳ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಚುಮ್ಕೊನೋಣ. ಸಾಮಾನ್ಯ ಮಂದಿ ಅಲ್ಲ ನೀವೆಲ್ಲ.